Moodalakirana ಸುದ್ದಿ ವಾಹಿನಿಗೆ ಸ್ವಾಗತ. ಇದು ನಿಮ್ಮ ವಿಶ್ವಾಸ ಸುದ್ದಿಯ ಪ್ರತೀಕ.
ವಜ್ರಕಾಯ ಮಹಾವೀರ ವಿಕ್ರಮ ಮಾರುತಿ ನಂದನ ಹನುಮ, ಶೋಕ ನಿವಾರಣ ಭೂತನಾಯಕ ಅಸುರ ನಿಕಂದನ ಕನುಮ.
ಎಲ್ಲರಿಗೂ ನನ್ನ ನಮಸ್ಕಾರ. KOLAR ಜಿಲ್ಲೆಯ ಜನತೆಗೆ, ವಿಶೇಷವಾಗಿ ನಮ್ಮ ಮುಳಬಾಗಿಲು ತಾಲೂಕಿನ ಜನತೆಗೆ ಮತ್ತೊಮ್ಮೆ ನನ್ನ ನಮಸ್ಕಾರ. ದಯವಿಟ್ಟು ನನ್ನ ಒಂಬತ್ತನೇ ತಾರೀಕು ಇದೇ ಗುಡುಪಲ್ಲಿ ರೋಡಲ್ಲಿ ಮತ್ತು ಒಡ್ಡಲ್ಲಿ ಪಕ್ಕದಲ್ಲಿ ಗುಡುಪಲ್ಲಿ ರೋಡಲ್ಲಿ ಬೈರಕೂರು ಹೋಬಳಿ ಬರುತ್ತೆ. ದಯವಿಟ್ಟು ಅಲ್ಲಿ ಒಂದು ಗೃಹಪ್ರವೇಶ ಇಟ್ಕೊಂಡಿದ್ದೀನಿ. ನಾಳೆ ಅಂದರೆ ಭಾನುವಾರ ಬರುತ್ತೆ. ಎಲ್ಲರೂ ಬಂದು ಹಿರಿಯರು ಮತ್ತು ಬಂದುಬಿಟ್ಟು ನಮ್ಮ ಕಾರ್ಯಕರ್ತರು, ಅಕ್ಕ ತಂಗಿಯರು, ಅಣ್ಣ ತಮ್ಮಂದಿಯರು ಎಲ್ಲರೂ ಬಂದು ಊಟ ಮಾಡಿಕೊಂಡು ನನಗೊಂದು ಆಶೀರ್ವಾದ ಮಾಡಿ ಹೋಗಬೇಕು ಅಂತ ಒಂದು ನಾನು ಬೇಡ್ಕೊತಾ ಇದ್ದೀನಿ. ಮತ್ತೆ ಬಂದುಬಿಟ್ಟು ನನ್ನ ಆಹ್ವಾನ ಬಂದುಬಿಟ್ಟು ಇದರ ಪಕ್ಕ ಇದರ ಮುಖಾಂತರದಿಂದ ನಾನು ಮಾಧ್ಯಮವರ ಮುಖಾಂತರದಿಂದ ಹೇಳ್ತಾ ಇದ್ದೀನಿ. ದಯವಿಟ್ಟು ಎಲ್ಲರೂ ಬಂದು ಎಲ್ಲರೂ ಒಂದು ಆಶೀರ್ವಾದ ಕೊಡಬೇಕು ಅಂತ ಒಂದು ನನ್ನ ಕಡೆಯಿಂದ ಹೃತ್ಪೂರ್ವಕ ನಮಸ್ಕಾರಗಳು ಹೇಳ್ಕೊಂಡು ಮಾಧ್ಯಮವರಿಗೆ ಮತ್ತು ನಮ್ಮ ಪತ್ರಕರ್ತರಿಗೆ ಎಲ್ಲರಿಗೂ ನನ್ನ ಕಡೆಯಿಂದ ಅವ್ರಿಗೂ ಆಹ್ವಾನ ಹೇಳ್ತಾ ಇದ್ದೀನಿ. ಎಲ್ಲರೂ ಬಂದು ಆಶೀರ್ವಾದ ಕೊಟ್ಟು ಹೋಗಬೇಕು ಅಂತ ನನ್ನ ವಿನಂತಿ.
ಅಂಜನಿ ಪುತ್ರ ಪವನ ಸುತ ನಾಮ, ಶಂಕರ ಸುವನ ಕೇಸರಿ ನಂದನ, ರಾಮದೂತ ತುಲಿತ ಬಲಧಾಮ, ಮಹಾವೀರ ವಿಕ್ರಮ ಹನುಮ. రామ బంటువై వెలిగిన దేవా, బొమ్మ చెరువులో వెలసిన దేవా, విజయ మార్గమున కెరటం నీవా. అంజని పుత్ర పవన సుత నామ, శంకర సువన కేసరి నందన, రామదూత తులిత బలధామ, మహావీర విక్రమ హనుమా.
Moodalakirana YouTube channel ಅನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಮುಂಬರುವ ಎಲ್ಲಾ ವಿಡಿಯೋಸ್ಗಳಿಗಾಗಿ ಪಕ್ಕದಲ್ಲೇ ಇರುವ ಬೆಲ್ ಬಟನ್ ಅನ್ನು ಒತ್ತಿ.